ಇತ್ತೀಚಿನ ದಿನಗಳಲ್ಲಿ ಒಂದಲ್ಲ ಒಂದು ಘಟನೆಗಳು ನಡೀತಾನೆ ಇರುತ್ತೆ. ಅದ್ರಲ್ಲೂ ಕೂಡ ಒಬ್ಬ ಮಾಜಿ ಮೇಯರ್ ಆಗಿ ಅನ್ವರ್ ಬೇಗ್ ಅವರು ಈ ರೀತಿ ಘಟನೆ ಮಾಡಿದ್ದಾರೆ. ಏನೋ ಮನೆ ಮುಂದೆ ಕಾರ್ ನಿಲ್ಸಿದ್ದಕ್ಕೆ ಕಾರ್ ತುಂಬೆಲ್ಲ ಗೀಜಿ ಒಂದ್ ರೀತಿ ಕೃತ್ಯ ಮಾಡಿದ್ದಾರೆ. ಏನ್ ಹೇಳ್ತೀರಾ ಅಂತ?
ಈಗ ನೋಡಿ, ಈ ಮೈ ಅನ್ವರ್ ಬೇಗ್ ಅಂತ ನೀವೇನು ಉಲ್ಲೇಖ ಮಾಡ್ತಿದ್ದೀರಾ, ಇವರಿನ ಮೈಸೂರಿನ ಮೇಯರ್ ಆಗಿದ್ದವರು.
ಹಾ, ಹೌದು
ಅಂದ್ರೆ ಮೈಸೂರಿನ ಪ್ರಥಮ ಪ್ರಜೆ.
ಹೌದು
ಮೈಸೂರಿನ ಪ್ರಜೆ ಮೈಸೂರಿನವ್ರಿಗೆಲ್ಲ ಆದರ್ಶಪ್ರಾಯವಾಗಿರ್ಬೇಕು.
ಹೌದು
ಇವ್ರ ನಡವಳಿಕೆ ಹೇಗಿರ್ಬೇಕು ಅಂದ್ರೆ ಇವ್ರನ್ನ ನೋಡಿ ಬಾಕಿಯವ್ರು ಕಲಿಬೇಕು ಅಂತ.
ಹ್ಮ್
ಆದ್ರೆ ಇವ್ರು ಮನೆ ಮುಂದೆ ಒಂದು ಸಣ್ಣ ಕಾರ್ ಏನೋ ಒಂದು ಮಾಡತ್ತೆ ಅನ್ನೋ ಒಂದು ಕಾರಣಕ್ಕೆ ಅವ್ರು ಗುಂಪುಗಾರಿಕೆ ಮಾಡಿ ರೌಡಿಗಳನ್ನ ಕರೆಸಿ ಅವ್ರು ಹೊಡೆಸ್ತಾರೆ ಅಂದ್ರೆ ಇವ್ರ ಮನಸ್ಥಿತಿ ಹೇಗಿದೆ ಅನ್ನೋದು ಗೊತ್ತಾಗತ್ತೆ.
ಹ್ಮ್
ಇವ್ರನ್ನ ಆಯ್ಕೆ ಮಾಡಿದ್ರ ಮೊದಲು ಆ ಜನಗಳನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ. ಇಂಥವ್ರನ್ನ ನೀವು ಆಯ್ಕೆ ಮಾಡಿದೀರಾ, ಇಂಥವ್ರನ್ನ ಮೇಯರ್ ಮಾಡಿದ್ವಲ್ಲ ಅಂತ ಕಾಂಗ್ರೆಸ್ ಪಕ್ಷನ ಮೇಯರ್ ಕ್ವಶನ್ ಮಾಡ್ಬೇಕಾಗತ್ತೆ. ಇವ್ರು ಮೇಯರ್ ಮಾಡ್ಬೇಕಾದ್ರೆ ಆದರ್ಶವಾಗಿರೋರು ಮೇಯರ್ ಮಾಡ್ಬೇಕು, ಎಂ ಎಲ್ ಎ ಮಾಡ್ಬೇಕು ಅಂದ್ರೆ ಆದರ್ಶವಾಗಿರೋರು ಮಾಡ್ಬೇಕು.
ಹ್ಮ್
ಆದ್ರೆ ಈ ತರ ಗೂಂಡಾಗಿರಿ ಮಾಡೋರ್ನ ಈ ತರದವ್ರನ್ನ ಎಲ್ಲ ಇವ್ರು ಮೇಯರ್ ಮಾಡಿ ಕೂರ್ಸ್ಬಿಟ್ಟು ಮೈಸೂರಿನಲ್ಲಿ ಈ ತರ ಆಯ್ತು ಅಂತ ನಾಳೆ ನಿಮ್ ಈ ತರ ಟಿವಿನಲ್ಲಿ ಪೇಪರ್ ನಲ್ಲಿ ಬಂದು ನಾವು ಮೈಸೂರಿನವ್ರ ತಲೆ ತಗ್ಸೋಂಗ್ ಆಗ್ತಿದೆ.
ಯಾಕೆ ಆ ವಿಡಿಯೋನ ನೋಡ್ತಾ ಇದೀವಿ, ನೀವು ನೋಡಿರ್ತೀರಾ.
ಇದು ದುರಂತ ಆಗ್ತಿದೆ.
ಹೆಂಗೆ ಅಂದ್ರೆ ಕಲ್ ತಗೊಂಡ್ ಕಾರ್ ತುಂಬೆಲ್ಲ ಗೀಜಿರುವಂತದ್ದು, ಈ ಮಕ್ಳು ಆಟ ಆಡ್ತಾರೆ.
ಹೌದು ಹೌದು, ಪೆನ್ ತಗೊಂಡು ಗೀಚ್ತಾರೆ, ಕಲ್ಲಲ್ಲಿ ಹೊಡಿತಾ ಇದಾರೆ ಕಾರಿಗೆ. ಏನ್ ಏನ್ ಅನ್ಸತ್ತೆ ಇದು? ರೌಡಿಸಮ್ ಅದು.
ಹಾ
ಇದು ಮೆಕ್ಕಲದಲ್ಲಿ ಇದು, ಇದಕ್ಕೆ ಬೇರೆ ಪದನೇ ಇಲ್ಲ.
ಹ್ಮ್
ಗೂಂಡಾಗಿರಿ ರೌಡಿಸಮ್ ಅಂತಾನೆ ಕರಿಬೇಕು ಇದಕ್ಕೆ.
ಹ್ಮ್
ಗೂಂಡಾಗಿರಿ ರೌಡಿಸಮ್ ಅನ್ನೋದು ಬಿಟ್ಟು ಬೇರೆ ಪದನೇ ಇಲ್ಲ ಇದಕ್ಕೆ.
ಖಂಡಿತ
ಮೊದಲು ಅವರ ಕಾರ್ನ ಸರಿಪಡಿಸ್ಕೊಟ್ಟು ಮೈಸೂರು ಜನರ ಕ್ಷಮೆ ಕೇಳ್ಬೇಕು ಅವನು.
ಖಂಡಿತ.
ಹಾ,
ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದಕ್ಕೆ ಮೋಹನ್ ಅವರೇ.
thank you.
ಏನು ಮೈಸೂರಿನಲ್ಲಿ ನಡೆದಿರುವಂತಹ ಘಟನೆ ಬಗ್ಗೆ ಬಹಳಷ್ಟು ಆಕ್ರೋಶ ಕೇಳಿ ಬರ್ತಾ ಇದೆ. ಅವರು ಕ್ಷಮೆ ಕೇಳಲೇಬೇಕು. ಜೊತೆಗೆ ಆ ಕಾರ್ ಏನು ಅವರು ಸ್ಕ್ರಾಚ್ ಮಾಡಿದ್ದಾರೆ, ಆ ಗೀಜಿದ್ದಾರೆ, ಅದನ್ನೆಲ್ಲ ಸರಿಪಡಿಸ್ಬೇಕು ಅಂತ ಕೂಡ ಆಗ್ರಹಿಸ್ತಿದ್ದಾರೆ. ಮೈಸೂರು ಮಾಜಿ ಮೇಯರ್ ಮಾಡಿರುವಂತ ಕೆಲಸದ ಬಗ್ಗೆ ಮಾತಾಡ್ತಾ ಇದ್ದೋ. ಆ ಏನು ಒಂದು ಮನೆ ಮುಂದೆ ನಿಂತಿದ್ದಂತ ಕಾರಿಗೆ ಸುತ್ತಲ ಗೀಜಿರುವಂತದ್ದು, ಒಂದು ರೀತಿ ಪುಂಡಾಟ ಮೆರೆದಿದ್ದಾರೆ, ಮಕ್ಕಳಾಟ ಆಡಿದ್ದಾರೆ ಅಂತ ಹೇಳಿದ್ರು ತಪ್ಪಿಲ್ಲ. ಆದ್ರೆ ಈ ರೀತಿ ಕೃತ್ಯ ಮಾಡಿರೋದು ಬಹಳಷ್ಟು ಆಕ್ರೋಶಕ್ಕೆ ವ್ಯಕ್ತವಾಗಿದೆ. ಈಗ ನಾವು ಬಿಜೆಪಿ ವಕ್ತಾರರಾದಂತ ಮೋಹನ್ ಅವ್ರ ಜೊತೆ ಕೂಡ ಮಾತನಾಡ್ತಾ ಇದ್ದೋ, ಅವ್ರು ಕೂಡ ಹೇಳ್ತಾ ಇದ್ರು ಈ ರೀತಿ ಒಬ್ಬ ಮೈಸೂರು ಪಾಲಿಕೆಯ ಮೇಯರ್ ಆಗಿದ್ದಂತವ್ರು ಇವತ್ತು ಈ ರೀತಿ ಕೃತ್ಯ ಮಾಡಿದ್ದಾರೆ. ಪ್ರಥಮ ಪ್ರಜೆ, ಅವರನ್ನ ನೋಡಿ ನಾಲ್ಕು ಜನ ಇನ್ಸ್ಪೈರ್ ಆಗ್ಬೇಕು. ಆದ್ರೆ ಅವರೇ ಈ ರೀತಿ ಮಾಡಿರುವಂತದ್ದು ಎಷ್ಟು ಮಟ್ಟಕ್ಕೆ ಸರಿ? ಅವರು ಆ ಕಾರ್ ಏನ್ ಡ್ಯಾಮೇಜ್ ಆಗಿದೆ ಅದನ್ನ ಕಂಪ್ಲೀಟ್ ರೆಡಿ ಮಾಡ್ಕೊಡ್ಬೇಕು. ಜೊತೆಗೆ ಅವರು ಮೈಸೂರಿನ ಜನತೆಗೆ ಕ್ಷಮೆ ಕೇಳಬೇಕು ಅಂತ ಕೂಡ ಅವರು ಆಗ್ರಹಿಸಿದ್ರು.